H C X ನ ಆರೋಗ್ಯ ಕ್ಲೈಮ್ ಎಕ್ಸ್ಚೇಂಜ್ ಮಾಡ್ಯೂಲ್ಗೆ ಸ್ವಾಗತ. ಈ ಕಲಿಕಾ ಮಾಡ್ಯೂಲ್ನ ಕೊನೆಯಲ್ಲಿ Health Claim Exchange H C X platform ಮೂಲಕ ವೈದ್ಯಕೀಯ ಕ್ಲೈಮ್ಗಳನ್ನು ಹೇಗೆ ಪ್ರಕ್ರಿಯೆಗೊಳಿಸಲಾಗುತ್ತದೆ ಎಂಬುದನ್ನು ನೀವು ಅರ್ಥಮಾಡಿಕೊಳ್ಳಲು ಸಾಧ್ಯವಾಗುತ್ತದೆ. ಆಸ್ಪತ್ರೆಗಳು ಮತ್ತು ವಿಮಾ ಕಂಪನಿಗಳು H C X platform ಅನ್ನು ಹೇಗೆ ಬಳಸುತ್ತವೆ ಎಂಬುದನ್ನು ಅರ್ಥಮಾಡಿಕೊಳ್ಳಿ. ಡಿಜಿಟಲೀಕರಣ, ಪ್ರಮಾಣೀಕರಣ ಮತ್ತು ಯಾಂತ್ರೀಕರಣದ ಮೂಲಕ ಭಾರತದಲ್ಲಿ ಆರೋಗ್ಯ ವಿಮಾ ಕ್ಲೈಮ್ ಇತ್ಯರ್ಥವನ್ನು ಪರಿವರ್ತಿಸಲು H C X ಅನ್ನು ಹೊರತರಲು ನ ಯೋಜಿಸುತ್ತಿದೆ. H C X ಸಂಪೂರ್ಣವಾಗಿ A B D M ನೊಂದಿಗೆ ಸಂಯೋಜಿಸಲ್ಪಟ್ಟಿದೆ. ಇಂದಿನ ಕ್ಲೈಮ್ ಪ್ರಕ್ರಿಯೆ ಮತ್ತು ಅದರ ಸವಾಲುಗಳನ್ನು ನೋಡೋಣ. ರಾಹುಲ್ ಅವರ ತಂದೆ ಬೈಪಾಸ್ ಶಸ್ತ್ರಚಿಕಿತ್ಸೆಗೆ ಒಳಗಾಗಬೇಕಾಯಿತು. ಇದು ತುಂಬಾ ದುಬಾರಿ ಪ್ರಕ್ರಿಯೆಯಾಗಿ. ಅದೃಷ್ಟವಶಾತ್ ರಾಹುಲ್ ಬಳಿ ವೈದ್ಯಕೀಯ ವಿಮೆ ಇತ್ತು. ಅವರು ಆಸ್ಪತ್ರೆಯ ಗೆ ದಾಖಲೆಗಳ ಒಂದು ಸೆಟ್ ಅನ್ನು ಸಲ್ಲಿಸಿದರು. ಟಿ ಎಲ್ಲಾ ದಾಖಲೆಗಳನ್ನು ಸ್ಕ್ಯಾನ್ ಮಾಡಿ ವಿಮಾ ಕಂಪನಿಗೆ ಕಳುಹಿಸಿತು. ವಿಮಾ ಕಂಪನಿಯು ಹೆಚ್ಚುವರಿ ದಾಖಲೆಗಳ ಪಟ್ಟಿಯನ್ನು ಕೋರಿತು. ಕೆಲವು ಹೆಚ್ಚುವರಿ ದಾಖಲೆಗಳನ್ನು ಪತ್ತೆಹಚ್ಚುವುದು ಕಷ್ಟ. ಒಮ್ಮೆ ಪತ್ತೆಯಾದ ನಂತರ ಅವುಗಳನ್ನು ಫೋಟೋಕಾಪಿ ಸ್ಕ್ಯಾನ್ ಮಾಡಿ ಸಲ್ಲಿಸಬೇಕಾಗಿತ್ತು. ಇದೆಲ್ಲವೂ ಸಾಕಷ್ಟು ಸಮಯ ತೆಗೆದುಕೊಂಡಿತು ಮತ್ತು ರಾಹುಲ್ ಅವರ ತಂದೆಯ ಡಿಸ್ಚಾರ್ಜ್ ವಿಳಂಬವಾಯಿತು. ಡಿಸ್ಚಾರ್ಜ್ ಆದ ನಂತರ ರಾಹುಲ್ಗೆ ತನ್ನ ಕ್ಲೈಮ್ ಸ್ಥಿತಿ ಏನು ಎಂದು ತಿಳಿದಿರಲಿಲ್ಲ. ಇಡೀ ಕ್ಲೈಮ್ ಪ್ರಕ್ರಿಯೆಯು ಗೊಂದಲಮಯ, ನಿಧಾನ, ಅಸಮರ್ಥ ಮತ್ತು ಮಾನವಿಕ ಕಾರ್ಯಾಚರಣೆಯಾಗಿತ್ತು. ಅಂತೆಯೇ ಆಸ್ಪತ್ರೆಗೆ ಪಾವತಿಯ ಟ್ರ್ಯಾಕಿಂಗ್ ಮತ್ತು ಸಮನ್ವಯವು ಒಂದು ದೊಡ್ಡ ಸವಾಲಾಗಿತ್ತು. A B D M ಮತ್ತು H C X ರಾಹುಲ್ಗೆ ಹೇಗೆ ಸಹಾಯ ಮಾಡುತ್ತವೆ ಎಂಬುದನ್ನು ನಾವೀಗ ನೋಡೋಣ. ಆಸ್ಪತ್ರೆಯ ದಾಖಲೆಗಳು ಸೇರಿದಂತೆ ತನ್ನ ತಂದೆಯ ಆರೋಗ್ಯ ದಾಖಲೆಗಳನ್ನು A B D M ಸಕ್ರಿಯಗೊಳಿಸಿದ P H R ಅಪ್ಲಿಕೇಶನ್ನಿನಲ್ಲಿ ಸಂಗ್ರಹಿಸಲಾಗಿದೆ ಎಂದು ರಾಹುಲ್ ಖಚಿತಪಡಿಸಿಕೊಳ್ಳಬಹುದು. ಈ ದಾಖಲೆಗಳನ್ನು H C X ಬಳಸಿ ವಿಮಾ ಕಂಪನಿಯೊಂದಿಗೆ ಎಲೆಕ್ಟ್ರಾನಿಕ್ ವಿಧಾನದಿಂದ ಹಂಚಿಕೊಳ್ಳಲಾಗುತ್ತದೆ. ಸಾಮಾನ್ಯ ಕ್ಲೈಮ್ಗಳನ್ನು ವಿಮಾ ಕಂಪನಿಯು ನೇರವಾಗಿ ರಾಹುಲ್ ಅವರ ತಂದೆ ಚಿಕಿತ್ಸೆ ಪಡೆದ ಆಸ್ಪತ್ರೆಯ ಖಾತೆಗೆ ಪಾವತಿಸುತ್ತದೆ. ಇದು ಇಡೀ ಪ್ರಕ್ರಿಯೆಯನ್ನು ತಡೆರಹಿತ, ಕಾಗದರಹಿತ ಮತ್ತು ಟ್ರ್ಯಾಕ್ ಮಾಡಲು ಸುಲಭಗೊಳಿಸುತ್ತದೆ. H C X ಪ್ರತಿಯೊಬ್ಬರ ಜೀವನವನ್ನು ಸುಲಭಗೊಳಿಸುತ್ತದೆ. ಈ ಮಾಡ್ಯೂಲ್ನಲ್ಲಿ H C X platform ಮೂಲಕ ವೈದ್ಯಕೀಯ ಕ್ಲೈಮ್ ಪ್ರಕ್ರಿಯೆಯ ಬಗ್ಗೆ ಮತ್ತು ಇದು ರೋಗಿಗಳಿಗೆ, ಆಸ್ಪತ್ರೆಗಳಿಗೆ ಮತ್ತು ವಿಮಾ ಕಂಪನಿಗಳಿಗೆ ಹೇಗೆ ಪ್ರಯೋಜನವನ್ನು ನೀಡುತ್ತದೆ ಎಂಬುದರ ಬಗ್ಗೆ ನಾವು ಕಲಿತಿದ್ದೇವೆ. B D M ಬಗ್ಗೆ ಹೆಚ್ಚಿನ ಮಾಹಿತಿಗಾಗಿ A B D M ವೆಬ್ಸೈಟ್ಗೆ ಭೇಟಿ ನೀಡಿ ಮತ್ತು ನಮ್ಮ ಸಾಮಾಜಿಕ ಜಾಲತಾಣ ಮಾಧ್ಯಮಗಳಲ್ಲಿ ನಮ್ಮನ್ನು ಅನು.